ಆತ್ಮೀಯ ಮಾರುತಿ,
ಮಹಾರಾಜರೇ ನಮೋ ನಮಃ.
ಒಳ್ಳೆಯದಾಗಲಪ್ಪ. ಕುಲದ ದೀಪವಾರಿ ಹೋಯಿತು. ಹೀಗೆ ಹೇಳೋದಕ್ಕೆ ಕಾರಣ ಏನು ಗೊತ್ತಾ?
ಏನು?
ಈ ಹಿಂದೆ ಈ ಕುಸುಮಾವತಿಯನ್ನು ಆಳಿದ ಅರಸುಗಳ ಕುಲಕ್ಕೆ ಕಲಶಪ್ರಾಯರಾಗಿ ಕುಲದೀಪಕರಾಗಿ ಕಾಲ ಕಳೆದವರು ನಮ್ಮ ತಂದೆ ಕರುಣರತ್ನರು.
ಹೌದು
ಆದ್ರೆ ಏನ್ ಮಾಡೋಣ, ಕಾಲನಿಗೆ ಕರುಣೆ ಇಲ್ಲ ಅಂತ ಕಾಣುತ್ತದೆ.
ಹೌದು.
ನಮ್ಮ ತಂದೆ ಅಕಾಲ ಮೃತ್ಯುವನ್ನು ಐದು ಬಿಟ್ಟರು ನೋಡು.
ಇದತ್ತ ನೀವೇ ಕಳಿಸಿದ್ದ.
ಬೇಸರ ಆಗುವುದು ಹಾಗೆ.
ಹೌದು.
ಜಾತಸ್ಯ ಮರಣಂ ಧ್ರುವಂ. ಈ ಪ್ರಪಂಚದಲ್ಲಿ ಹುಟ್ಟಿದಂತಹ ಯಾವ ವ್ಯಕ್ತಿಯಾದರೂ ಎಷ್ಟೇ ವರ್ಷ ಬದುಕಿದ್ರೂ ಒಂದಲ್ಲ ಒಂದು ದಿನ ಅಳಿದು ಹೋಗಲೇಬೇಕು.
ಸಾಯಲೇಬೇಕು.
ಆದ್ರೆ ಸುಪುತ್ರ ಕುಲದೀಪಕ ಅಂತ ಹೇಳಿದ್ರು.
ಹೌದು.
ಕುಲದೀಪಕನಾದಂತಹ ನಾನೇ ಕುಲಕ್ಕೆ ಮಾರಿಯಾಗಿ ಬಿಟ್ಟಲ್ಲ.
ಛೇ,
ನಾವು ಮಾಡಿದಂತ ಒಂದು ಹುಡುಗಾಟಿಕೆ ಅಪ್ಪನ ಸಾವಿಗೆ ಕಾರಣವಾಗಿ ಬಿಟ್ಟಿತು.
ಎಷ್ಟೊಂದು ಕಾರಣವಾಯಿತು. ಹೌದು.
ಹಾಗಾಗಿ ತಂದೆ ಹೇಳಿದ ದಿವಸದಿಂದ
ನಮ್ಮ ರಕ್ಷಿಸಿ ಇಂದು ಕುರು ನೃಪತಿ.
ಹಾಗಲ್ಲ, ಎಂತಹ ವಿದ್ಯಾವಂತನೇ ಆದ್ರು ಎಷ್ಟೇ ಶ್ರೀಮಂತನೇ ಆದ್ರೂ ಕೂಡ ತಂದೆ ಹೇಳಿದ ದಿವಸದಂದು ಅವನಿಗೊಂದು ಅನಾಥ ಪ್ರಜ್ಞೆ ಎನ್ನುವುದು ಕಾಡುತ್ತದೆ.
ಹೌದು ಪ್ರಭು.
ಹಾಗೆ ತಂದೆಯ ಸಾವಿಗೆ ಕಾರಣನಾದದ್ದು ಬೇರೆ, ತಂದೆಯನ್ನು ಕಳಕೊಂಡದ್ದು ಬೇರೆ.
ಹೌದು
ಹಾಗಾಗಿ ಆ ನೋವು ಎನ್ನುವುದು ಅಡಿಗಡಿಗೆ ಅಡಿಗಡಿಗೆ ನನ್ನ ಬಾಧಿಸ್ತಾ ಇದೆಯೋ.
ಹೌದು.
ಇರ್ಲಿ ಬಿಡು, ಸತ್ತವರಿಗೆ ಅತ್ತರೆ
ಇದ್ದವರು ಎದ್ದು ಹೋಗದೇ ಇರುವವರೇ.
ಕಳಿಸೋ ಆಲೋಚನೆ ಉಂಟು ನಿನಗೆ?
ಹಾಗಲ್ಲ ಎಂತ ಹೇಳ್ತಾರಲ್ಲ, ಇದ್ದ
ಸತ್ತವರಿಗೆ ಅತ್ತರೆ, ಅತ್ತವರು ಸಾಯರೆ.
ಅತ್ತವರು ಸಾಯರಿ.
ಆ ಸತ್ತವರು ಮಾತ್ರ ಅಲ್ಲ, ಆ ಸತ್ತವರನ್ನು ಹೊತ್ತವರು ಸತ್ತು ಹೋಗಲೇಬೇಕಾಗ್ತದೆ.
ಸತ್ತವರು ಹೊತ್ತವರು ಸಾಯ್ತಾರ?
ಹೌದು.
ನಾನು ಹೊತ್ತಿದ್ದೆ ಮಾರ್ರೆ,
ಹಾ, ಹಾಗೆಲ್ಲ ಸಾಯಲಿಕ್ಕಿಲ್ಲ ಬಿಡು.
ನಂಗೊತ್ತುಂಟು ಯಾಕೆ ಅಂತ.
ಯಾಕೆ?
ನಾ ಹಿಂದ್ಗಡೆ ಹೊತ್ತಿದ್ದ, ನನಗಿಂತ ಮುಂದ್ಗಡೆ ಹೊತ್ತವರೇ ಮೊದ್ಲು ಹೋಗ್ತಾರೆ ಅಂತ ಗೊತ್ತಾಯ್ತು.
ಹಾಗೇನೂ ಇಲ್ಲ. ವನದಲ್ಲಿ, ರಣದಲ್ಲಿ, ಶತ್ರುಗಳ ಮಧ್ಯದಲ್ಲಿ, ಬೆಂಕಿಯಲ್ಲಿ, ಸಾಗರದಲ್ಲಿ, ಗಿರಿತುದಿಯಲ್ಲಿ, ನಿದ್ರೆಯಲ್ಲಿ, ಮರುಳಿನಲ್ಲಿ, ಕುಡಿತದ ಅಮಲಿನಲ್ಲಿ ಸರಿ, ಯಾವುದೇ ದುಸ್ಥಿತಿಯಲ್ಲಿದ್ರೂ ಸಹ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ಹಿರಿಯರು ಮಾಡಿದಂತಹ ಪಾಪ ಪುಣ್ಯದ ಫಲ ಅಥವಾ ನಾವು ಮಾಡಿದಂತಹ ಪುಣ್ಯದ ಫಲ ಇದ್ರೆ ಅವು ಎಲ್ಲಿದ್ರು ಬದುಕೋದಕ್ಕೆ ಸಾಧ್ಯ ಆಗುತ್ತದೆ. ಆ ಮಟ್ಟಿಗೆ ನೀ ಪುಣ್ಯ ಮಾಡದೇ ಇದ್ರು ಸಹ ನನ್ನ ಅಪ್ಪ ಅಮ್ಮ ಪುಣ್ಯ ಮಾಡಿದವರಿದ್ದಾರೆ ಅನ್ನುವಂಥ ನಂಬಿಕೆಯನ್ನು ನಾನು ಹೊಂದವರಿದ್ದೇನೆ.
ಖಂಡಿತ.
ಇರಲಿ ಬಿಡು, ಈಗ ಆಗಿ ಹೋದಕ್ಕಾಗಿ ಯೋಚಿಸಿ ಫಲ ಏನೂ ಇಲ್ಲ.
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು?
ಹೌದು ತಾನೆ? ಆದ್ದರಿಂದ ಅಪ್ಪನಷ್ಟು ಎತ್ತರಕ್ಕೆ ಏರುವುದಕ್ಕೆ ಸಾಧ್ಯ ಆಗದೇ ಇದ್ರು ಸಹ ಕಡಿಮೆ ಇಲ್ಲದ ರೀತಿಯಲ್ಲಿ ವ್ಯವಹರಿಸಬೇಕಾ ಬೇಡವೋ?
ಹೌದೌದು.
ಹಾಗಾಗಿ ಕೆಲವು ದಿನಗಳಿಂದ ಯೋಚಿಸ್ತಾ ಇದ್ದದ್ದು, ಮೊದಲೇ ತೆರವಾದಂತಹ ಸ್ಥಾನ ರಾಜನರ್ತಕನ ಸ್ಥಾನ ಬರಿದಾಗುಂಟು.
ಹೌದು. ಹೌದೌದು.
ಅಂತಹ ಸ್ಥಾನಕ್ಕೆ ಒಬ್ಬ ಸಮರ್ಥನಾದವ ಬೇಕೋ ಬೇಡ ಹೇಳು.
ಕೈ ಮುಗಿತೆ ಮತ್ತೆ.
ಏನು?
ನೀವು ಯಾರು ಇಲ್ಲ ಅಂತ ನನ್ನನ್ನೊಂದು ಆ ರಾಜನರ್ತಕ ಸ್ಥಾನಕ್ಕೊಂದು ಕೂರ್ಸ್ಲಿಕ್ಕೆ ಹೋಗ್ಬೇಡಿ. ನನಗೆ ಸಣ್ಣ ಮುಂಗಾಲ್ಗೊಂಟು ನೋವುಂಟು, ನನ್ನ ಹತ್ರ ಕುಣಿಲಿಕ್ಕೆಲ್ಲ ಆಗುದಿಲ್ಲ.
ನಿನ್ನಲ್ಲಿ ಆ ಅರ್ಹತೆ ಇದ್ರೆ ನಾವಾಗಿ ಹೇಳ್ತೇವೆ, ನೀ ಕೇಳಬೇಕಾದ ಪ್ರಮೇಯ ಇಲ್ಲ.
ಮತ್ತೆ ಈಗ
ಈಗ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕಾಗಿ ಸ್ಪರ್ಧಾ ಕಣವನ್ನು ಏರ್ಪಡಿಸಿದವರು.
ವಾ, ಅದಕ್ಕೆ ಆಯ್ಕೆಗಾಗಿ ಸ್ಪರ್ಧೆ ಏರ್ಪಡಿಸಿದ್ದೇವೆ ನಾವು.
ಹೌದು.
ಹೌದೌದು, ಬರ್ತಾ ಇದ್ದಾರೆ ಸ್ಪರ್ಧಿಗಳೆಲ್ಲ.
ಎಲ್ಲಿದ್ದಾರೆ?
ಬನ್ನಿ ಬನ್ನಿ ಬನ್ನಿ.
ನಾಟ್ಯವಾಡಲು ವಿದೂಷಿಗಳು ಬರುತ್ತಾರೆ.
ನೋಡಿದ್ಯಾ? ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕಾಗಿ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ.
ಹೌದೌದು,
ನೋಡ ನೋಡ ನೋಡ, ಒಬ್ಬೊಬ್ರು ನೋಡ.
ಅದರಲ್ಲೂ ಸಂತೋಷ ಪಡಬೇಕು. ನೀವು ಸ್ಪರ್ಧೆಗೆ ತಂಡವಾಗಿ ಬಂದಿದ್ದಾರೆ, ಆದ್ರೆ ಯಾರಿಗೂ ವಯಸ್ಸಿನ ಮಿತಿಯನ್ನು ಇಡ್ಲಿಲ್ಲ.
ಇಲ್ಲ,
ಗಂಡು ಹೆಣ್ಣು ಎನ್ನುವ ಭೇದ ಇಲ್ಲ, ವಯಸ್ಸಿನ ಮಿತಿ ಇಲ್ಲ.
ತಲೆಗೆ ವಯಸ್ಸಿಲ್ವಾ?
ಹಳೆಗೂ ವಯಸ್ಸಿಲ್ಲ, ಅದು ಇವರಿಗೆ ವಯಸ್ಸಾದ ಸುಳ್ಳಲ್ಲ.
ಯಾಕೆ ಸುಮ್ಮನೆ ವಯಸ್ಸಿನ ಬಗ್ಗೆ ಮಾತಾಡ್ತೀರಿ?
ಅಲ್ಲಿ ಹಳೆಯವರು
ಇದೇ ಕ್ಷೇತ್ರದಲ್ಲಿ 80 ವರ್ಷದವರೆಗೂ ಹೆಜ್ಜೆ ಹಾಕಿ ಪದ್ಮಶ್ರೀ ಅಂತ ಪ್ರಶಸ್ತಿಗೆ ಬಾಧ್ಯಸ್ಥರಾದ ಕಲಾವಿದರು ನಮ್ಮಲ್ಲಿರ್ಲಿಲ್ವಾ?
ಮತ್ತೆ ಬರೀ ಅಂತವ್ರು ಇದ್ದಿದ್ರು ಇದ್ದಿದ್ರು ಅಂತ ಅವ್ರ ಹೆಸರು ಹೇಳ್ತಾ ಇರುವುದಲ್ಲ, ಅಂತವ್ರನ್ನ ಆಗಾಗ ಆಗಾಗ ನೆನಪು ಮಾಡುವಂತ ಹೊಣೆಗಾರಿಕೆ ಇರ್ತದೆ ಅನ್ನೋ ಕಲ್ಪನೆ.
ಗೊತ್ತಾಯ್ತದು?
ಆ ಪ್ರಶಸ್ತಿಯನ್ನು ಪಡೆದವರ ವ್ಯಾಪ್ತಿ ಪ್ರದೇಶದಲ್ಲಿ ಹುಟ್ಟಿದ ಎಲ್ಲರೂ ಸಹ ಅವರ ಮರ್ಯಾದೆಗೆ ಕಿಂಚಿತ್ತು ಕುಂದು ಬಾರದ ಇದ್ದ ರೀತಿಯಲ್ಲಿ ವ್ಯವಹರಿಸ್ತಾರೆ ಎನ್ನುವಂತ ಅದಮ್ಯವಾದಂತಹ ವಿಶ್ವಾಸವನ್ನು ನಾನಂತೂ ಹೊಂದವನಿದ್ದೇನೆ.
ಯಾಕೆಂದ್ರೆ ವ್ಯಾಪ್ತಿ ಪ್ರದೇಶದೊಳಗೆ ಇರುವವರೇ ಅದನ್ನು ಹೇಳಬೇಕು, ನಿಮ್ಮ ಉತ್ಸಾಹಕ್ಕೆ ಮೆಚ್ಚಲೇಬೇಕು.
ಹೆಚ್ಚಾಯಿತು ಮಾತು, ಆರಂಭ ಆಗಲಿ ಸ್ಪರ್ಧೆ.
ಹೌದೌದು. ಓ.